Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ಡೇ ಟು ಚಿಕ್ಕಮಗಳೂರು ಟ್ರಿಪ್ದು ಕಂಟಿನ್ಯೂಯೇಷನ್ ವ್ಲಾಗ್. ಹಾಗೆ ವ್ಲಾಗ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಎಸ್, ಇನ್ನು ಡೇ ಟು ಚಿಕ್ಕಮಗಳೂರು ಟ್ರಾವೆಲ್ ವ್ಲಾಗಲ್ಲಿ ನಾವು ಅಂದ್ಕೊಂಡಿದ್ದು ನೆಕ್ಸ್ಟ್ ಪ್ಲೇಸಸ್ ಬಂದು ಆ, mullayanagiri, ಹಾಗೆ ಎರಡು ಫಾಲ್ಸ್ ಫಾಲ್ಸ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಲಾಸ್ಟಲ್ಲಿ bababudangiri ನೋಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಯಾವ ರೀತಿ ನಮ್ಮ ಪ್ಲ್ಯಾನಿಂಗ್ ಇತ್ತು ಅದೇ ರೀತಿಯೇ ಪ್ಲ್ಯಾನಿಂಗ್ ಶೆಡ್ಯೂಲ್ ಮಾಡಿ ಹೊರಟಿದ್ದು. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ಆ, ತಿಂಡಿಗೆ ಅಂತ ಅಂದ್ಬಿಟ್ಟು ಚಿಕ್ಕಮಗಳೂರು ಸಿಟಿಯಲ್ಲೇ ತಿಂಡಿಗೆ ಹಾಕಿದ್ವಿ ಒಂದು ಕಡೆ. ಇಲ್ಲಿ ತಿಂಡಿ ಎಲ್ಲ ತುಂಬ ಚೆನ್ನಾಗಿ. ಸೊ ಟಿಫನ್ ಮಾಡಿಕೊಂಡು ಬಿಸಿ ಬಿಸಿ ಕಾಫಿ ಕುಡಿದು ಅಲ್ಲಿಂದ ಹೊರಟ್ವಿ.
ವಿಡಿಯೋ ತೋರ್ಸಮ್ಮ, ಏನಮ್ಮ ತೋರಿಸ್ಬಿಟ್ಟು ತಿನ್ಬೇಕು. ಹೌದಾ? ಏ ಹಂಗಾರೆ ನನ್ನ ಸ್ಕಿಪ್ ಮಾಡ.
ಆನ್ the way ಮುಳ್ಳಯ್ಯನಗಿರಿಗೆ ಹೋಗುವಾಗ ಈ ಒಂದು ಸ್ಪಾಟ್ ಸಿಗುತ್ತೆ. ಅಂದರೆ ಇದು ಫೋಟೋಗೆ ಅಂತಲೇ ಫೇಮಸ್ ಇದು. ಆ್ಯಕ್ಚುಲಿ ಇದು ಹೋಟೆಲು ಅಥವಾ ರೆಸಾರ್ಟು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ಈ ಒಂದು ಸ್ಪಾಟಲ್ಲಿ ಫೋಟೋಸ್ ತೊಗೊಳೋದಕ್ಕೆ ತುಂಬ ಚೆನ್ನಾಗಿದೆ. ನೋಡ್ತಿರ್ಬೋದು ಬ್ಯಾಕ್ ಸೈಡ್ ಹುಡುಗಿ ಮಲಗಿರೋ ಥರ. ಸೊ ಗ್ರೀನ್ರೀಸ್ ಎಲ್ಲ ಒಂದು ಆ, ಹಾಕೊಂಡಿರುವಂಥ ಉಡುಗೆ ಥರ ಆ, ಇರುತ್ತೆ. ಸೊ ನೋಡೋಕೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಒಂದಷ್ಟು ಫೋಟೋಸ್ನ ತಗೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟ್ವಿ.
ಇನ್ನು ಮುಳ್ಳಯ್ಯನಗಿರಿಗೆ ಇದು ನಾಲ್ಕನೇ ಸತಿ ನಾನು ಬರ್ತಾ ಇರೋದು. ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಎಲ್ಲ ಆಲ್ರೆಡಿ ಒಂದು ತ್ರೀ ಟೈಮ್ಸ್ ಫ್ರೆಂಡ್ಸ್ ಜೊತೆ ಇದೇ ರೀತಿಯೇ ಹೋಗಿದ್ದು. ಆ, ಇದು ನಾಲ್ಕನೇ ಸತಿ ನನಗೆ. ಬಟ್ ಮಕ್ಕಳೆಲ್ಲ ಯಾರೂ ಕೂಡ ನೋಡಿಲ್ಲ. ಇನ್ನು ಮುಳ್ಳಯ್ಯನಗಿರಿಗೆ ಹೋಗುವಾಗ ಒಂದು ಸತಿಗೂ ಕೂಡ ಬೇಜಾರಂತ ಅನ್ಸೋದಿಲ್ಲ. ಇನ್ನು ಪೀಕಲ್ಲಿರುವಂಥ ದೇವಸ್ಥಾನಕ್ಕೆ ಇದು ಎರಡನೇ ಸತಿ ನಾನು ಹತ್ತುತ್ತಾ ಇರೋದು. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ.
ಆ್ಯಕ್ಚುಲಿ ಇದು ಟ್ರಾವೆಲ್ ಮಾಡೋವಾಗಂತೂ ನನಗೆ ವಿಂಡೋ ಸೈಡ್ ಕೂತ್ಕೊಂಡು ಆ್ಯಕ್ಚುಲಿ ಘಾಟ್ ಸೆಕ್ಷನಲ್ಲಿ ಆ ಗ್ರೀನ್ರೀಸ್ ಎಲ್ಲ ನೋಡೋದಕ್ಕಂತೂ ಸಖತ್ ಇಷ್ಟ ಆಗುತ್ತೆ. ಚಿಕ್ಕ ವಯಸ್ಸಿಂದನೂ ಅದೇನೋ ಗೊತ್ತಿಲ್ಲ, ನನಗೆ ಗ್ರೀನ್ರೀಸ್ ಮತ್ತು ಸೀನ್ರೀಸ್ ಎಲ್ಲ ನೋಡೋದೆಲ್ಲ ಸಖತ್ತು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ತುಂಬ ಖುಷಿ ಆಗುತ್ತೆ ನಂಗೆ ಅದೆಲ್ಲ ನೋಡೋವಾಗ. ಸೊ ಮಕ್ಕಳಂತೂ ಎಲ್ಲ ಸಖತ್ ಜೋಶಲ್ಲಿದ್ದರು. ಇನ್ನು mullayanagiri ಪೀಕ್ ಅಂತ ಅಂದರೆ ಅಲ್ಲಿ ಮಧ್ಯದಲ್ಲಿ ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಸಿಗುತ್ತಲ್ವಾ, ಸೊ ಅಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಜೀಪ್ ಫೆಸಿಲಿಟಿ ಇರುತ್ತೆ. ಸೊ ಜೀಪಲ್ಲಿ ನಾವು ಹೋಗಬೇಕಾಗತ್ತೆ. ಸೊ ಫಸ್ಟೆಲ್ಲ ಪ್ರೈವೇಟ್ ವೆಹಿಕಲ್ಸ್ ಎಲ್ಲ ಬಿಡೋರು, ಬಟ್ ಇವಾಗೆಲ್ಲ ಸ್ಟಾಪ್ ಮಾಡಿದ್ದಾರೆ. ಅಲ್ಲಿಗೆ ಹೋಗಿ ಪಾರ್ಕ್ ಮಾಡಿ ಮಧ್ಯದಲ್ಲಿ ಅದರಿಂದ ಆಚೆಗೆ ನಾವು ಜೀಪ್ನ ತಗೊಳ್ಳೇಬೇಕು, ಅಂದರೆ ಪೀಕಿಗೆ ಹೋಗೋದಕ್ಕೆ.
ಎಲ್ಲರೂ ಹಿಂಗೆ ಹೋಗೋದು, ಎಲ್ಲದಕ್ಕೂ ಇದೇ ರೂಟು.
ಇಲ್ಲಿ ಕೇಳ್ರಿ, ಜೀಪು ಇಲ್ಲಿ ನಿಂತಿರೋದು ಅಲ್ಲ.
ಏ ಅದೆಲ್ಲ ಬಾಮ್ಮ, ಅಲ್ಲಿ ನೀನು ಟ್ರಕ್ಗಳೇ ನೋಡಲ್ಲಿ, ಅವೆಲ್ಲ ಹೋಮ್ ಸ್ಟೇ ಇಂದ ಜನ ಕರ್ಕೊಂಡು ಬರ್ತಾರೆ.
ಅವ ನಿಂತಿದ್ದಾವೆ.
ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸೆಂಟಿಮೀಟರ್.
ಒಂದು ಫ್ರೀನಾ?
ಒಂದು ಫೋರ್ತ್, ಒಂದು ಫಿಫ್ತ್.
ನನಗೆ ಒಟ್ಟು ತ್ರೀ ಹಂಡ್ರೆಡ್ ಆಗಬೇಕು ಒಂದು ಸೈಡಿಗೆ.
ಹೌದಾ?
ಓಪನ್.
ಐನೂರು.
ಐನೂರು ಐನೂರು ಅಂದ್ರೆ ಫೈವ್ ಹಂಡ್ರೆಡ್.
ಮಕ್ಕಳೆಲ್ಲ ಓಪನ್ ಜೀಪಲ್ಲಿ ಹೋಗಬೇಕು ಅಂದರೆ ಜೀಪಲ್ಲಿ ಹೋಗಬೇಕು ಅಂತ ಅವ್ರಿಗೆ ಆಸೆ. ಬಟ್ ಅಲ್ಲಿ ಟಾಟಾ ಸುಮೋ ಗಾಡಿಗಳೇ ಜಾಸ್ತಿ ಇದ್ದಿದ್ದು, ಅಂದರೆ ಜೀಪ್ ಕೂಡ ಇತ್ತು. ಸೊ ಅವರು ಬಂದು ಸೀರೀಸ್ ವೈಸಲ್ಲಿ ಕರ್ಕೊಂಡು ಹೋಗೋದು. ಸೊ ಹಾಗಾಗಿ ಟಾಟಾ ಸುಮೋದಲ್ಲೇ ಬಂದ್ವಿ, ಜೀಪಿಗೋಸ್ಕರ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿಗೆ ಬಂದರೆ ಜನ ಹತ್ತುತ್ತಾ ಇರೋದು ದೂರದಿಂದ ಒಳ್ಳೆ ಇರುವೆಗಳು ಹೋಗಲ್ವಾ ಹಂಗೆ ಕಾಣಿಸ್ತಿತ್ತು. ಸೊ ಅದನ್ನೇ ಮಾತಾಡಿಕೊಂಡು ಇನ್ನು ನಾವು ಕೂಡ ಬೆಟ್ಟ ಹತ್ತೋದು ಸ್ಟಾರ್ಟ್ ಮಾಡಿದ್ವಿ.
Two, three, four, five, six, seven, eight, nine, ten, eleven, twelve, thirteen, fourteen, fifteen.
Steps ಹತ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ಹಾಗೆ ಹಿಂದೆ ತಿರುಗಿ ನೋಡಿದಾಗ ಈ ರೀತಿ ಸೀನರೀಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸ್ಟೆಪ್ಸ್ ಹತ್ತುವಾಗ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಯಿತು. ಇನ್ನೊಂದೇನೆಂದರೆ ತುಂಬ ಬಿಸಿಲಿತ್ತು, ಆದ್ರೂ ಅಲ್ಲಿ ಬೀಸೋ ಗಾಳಿ ತಣ್ಣಗೆ ಅನ್ನಿಸ್ತಿತ್ತು. ಒಂದು ಹತ್ತು ಸೆಕೆಂಡ್ ನಿಂತ್ಕೊಂಡು ನಿಂತ್ಕೊಂಡು ಹೋದಾಗ ಆ ತಣ್ಣಗೆ ಗಾಳಿ ಬೀಸುತ್ತಲ್ಲ, ಅದೇ ಎಷ್ಟು ರಿಫ್ರೆಶಿಂಗ್ ಅಂತ ಅನ್ನಿಸ್ತಿತ್ತು. ಸೊ ಹೇಗೋ ಹತ್ಕೊಂಡು ನಿಧಾನಕ್ಕೆ ಹತ್ತದೆ ನಾನಂತೂ. ಸ್ವಲ್ಪ ನನಗೆ ಯಾಕೋ ಕಾಲೆಲ್ಲ ಶಿವರಿಂಗ್ ಅನ್ನೋ ಥರ ಅನಿಸ್ಬಿಡ್ತು. ಯಾಕೆಂದರೆ ಅಲ್ಲಿ ಸ್ಟೆಪ್ಸ್ ಒಂದೇ ಸಮ ಇಲ್ಲ, ಚಿಕ್ಕ ಚಿಕ್ಕದಾಗಿದೆ ತುಂಬ. ಹೋಗ್ತಾ ಹೋಗ್ತಾ ಅಂತೂ ತುಂಬಾ ಸ್ಲೋಪ್ ಇರೋದ್ರಿಂದ ನಮಗೆ ನಿಂತ್ಕೊಂಡ್ರೂ ಕೂಡ ಅಲ್ಲಿ ಏನೋ ಒಂಥರ ತಲೆ ಸುತ್ತದಂಗೆ ಅನ್ನಿಸ್ತಿತ್ತು ನನಗೆ ಎಸ್ಪೆಷಲಿ. ಯಾಕಂದರೆ ತುಂಬಾ ಅದು ಸ್ಲೋಪ್ ಇದೆ ಮತ್ತು ಪೀಕ್ ಆಗಿರೋದ್ರಿಂದ ಕೆಳಗಡೆ ನೋಡಿದಾಗ ಒಳ್ಳೆ ಪಾತಾಳ ಥರ ಕಾಣುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ತಲೆ ಸುತ್ತದಂಗೆ ಆಗ್ತಾಯಿತ್ತು. ಹಾಗಾಗಿ ನೋಡ್ಕೊಂಡು ನಿಧಾನಕ್ಕೆ ಬಂದೆ.
ಏನೇ ಕಷ್ಟ ಆದ್ರೂ ಇಂಥ ಸ್ಥಳಕ್ಕೆಲ್ಲ ಹೋದಾಗ ಅಪರೂಪಕ್ಕೆ ಹೋಗೋದ್ರಿಂದ ಒಂದು ಸತಿ ಹೋಗಿ ಹೋದಾಗ ನೋಡ್ಬಿಡ್ಬೇಕು ಅನ್ನೋದಷ್ಟೇ ನನ್ನ ಮೈಂಡಲ್ಲಿ ಇರುತ್ತೆ ಅಷ್ಟೇ. ಇನ್ನು ಮೆಟ್ಲತ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಸೊ ನೋಡ್ತಿರ್ಬೋದು ದೇವಸ್ಥಾನ, ಅದ್ರೊಳಗಡೆ ಇರುವಂಥ ಗ್ರಾನೈಟ್ ಮೇಲೆ ಕೂತ್ಕೊಂಡ್ರೆ ಕೂಲಾಗಿರುತ್ತೆ. ಅಲ್ಲಿ ಗ್ರಾನೈಟ್ ಕೂಡ ತಣ್ಣಗಿರುತ್ತೆ, ಏನೋ ಒಂಥರ ದಣವೆಲ್ಲ ನಿವಾರಿಸ್ಬಿಡುತ್ತೆ ಅಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡ್ರೆ. ಸೊ ಅಲ್ಲಿ ಹೋಗಿ ದೇವ್ರಿಗೆ ಕೈ ಮುಗಿದು ಒಂದು ಹತ್ತು ನಿಮಿಷ ಅಲ್ಲೇ ಕೂತಿದ್ದು. ಇನ್ನು ಗೊತ್ತೇ ಇರುತ್ತಲ್ವ,
ಫೋಟೋಸ್ನ ತಗೊಳ್ಳೋದು, ವೀಡಿಯೋಸ್ನ ತಗೊಳ್ಳೋದು. ಸೊ ನೋಡ್ತಿರ್ಬೋದು, ಪೀಕಲ್ಲಿದ್ದಾಗ ಈ ರೀತಿ ಕಾಣುತ್ತೆ. ಸುತ್ತ ಸೀನ್ರೀಸ್ ಅಂತೂ ಸೂಪರಾಗಿದೆ. ವೆದರ್ ಅಂತೂ ಕೇಳೋದೇ ಬೇಡ, ಎಷ್ಟೇ ಬಿಸಿಲಿದ್ರೂ ನಾನು ಆವಾಗಲೇ ಹೇಳ್ದಾಗೆ ಸಖತ್ತು ಕೋಲ್ಡಾಗಿರುತ್ತೆ. ಆ ಬೀಸ್ತಿರೋ ಗಾಳಿ ತುಂಬ ಥಂಡಿ ಥರ ಅನಿಸುತ್ತೆ. ಸೊ ಏನೇ ಬೇವರಿದ್ರೂ, ಎಷ್ಟೇ ಸುಸ್ತಾಗಿದ್ರು ಅದೆಲ್ಲ ಮರ್ತೋಗ್ತೀವಿ ಆ ಗಾಳಿ ಬೀಸ್ತಾ ಇರೋದಕ್ಕೆ. ಬೆಟ್ಟ ಇಳ್ಕೊಂಡು ಕೆಳಗಡೆ ಬಂದಮೇಲೆ ಏನಾದ್ರು ಕುಡಿಬೇಕು ಅಂತ ಅನಿಸೇ ಅನಿಸುತ್ತೆ. ಸೊ ಬಾಯೆಲ್ಲ ಆರ್ದಂಗಿತ್ತು. ಹಾಗಾಗಿ ಸೋಡಾ ಮಾಡ್ತಿದ್ರಲ್ಲ, ಸೊ ಸೋಡಾ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಸೋಡಾ ತೊಗೊಂಡ್ವಿ. ಹಾಗೆ ಮಕ್ಳಿಗೆ ಏನು ಬೇಕೋ ಅದು ತೊಗೊಂಡು ತಿಂತಾಯಿದ್ರು. ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಎಲ್ಲ ಕುಡಿದ್ಬಿಟ್ಟು ಅದಾದಮೇಲೆ ಮತ್ತೆ ಅಲ್ಲಿಂದ ನಾವು ಸೀತಾಳಯ್ಯ ದೇವಸ್ಥಾನ, ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಸೊ ಅಲ್ಲಿಗೆ ಹೋಗಿ ಆ ದೇವಸ್ಥಾನನೂ ಕೂಡ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ.
ಅಣ್ಣ ಎಷ್ಟಣ್ಣ?
Ninety sir.
ರಾತ್ರಿಗೆ ಅದು.
ಚೈಲ್ಡು
ಆಯ್ತು, ಕುಡಿಯೋದೇನಾಗಲ್ಲ ಚಿನ್ನ, ಅದ್ ಕುಡಿ, ಚೆನ್ನಾಗಿದೆ.
ಈಗ ಹೇಳ್ರಪ್ಪ, ಸೋಡಾ ಎಷ್ಟು ನಿಮಗೆ?
ಅದ್ ಕುಡ್ದು ನೋಡಿ ನೀನ್ ಫಸ್ಟ್.
ಯಾರ್ಯಾರಿಗೆ ಸೋಡಾ? ಲೆಮನ್ ಜ್ಯೂಸ್ ಮಾಡಿದ್ರೇನ್ರಿ? ಅಕ್ಕ ಖಾಲಿ ಇದು.
ಒಬ್ಬೇಕಾ? ಏಯ್ ಸಾಕು ಕುಡಿ, ಬೇಡ ಸುಮ್ಮನೆ.
ಏ ಸಾಕು
ನೀನ್ ಕುಡಿಬೇಕು ಸುಮ್ಮನೆ, ಅಲ್ಲೇ ಜಾಸ್ತಿ ತಿನ್ಬಾರ್ದು ಉಪ್ಪು ಎಲ್ಲ.
ಮಕ್ಕಳು ತಿನ್ಲಿ ಸುಮ್ಮನೆ ರೀ.
ನೋಡಿ ಮೂಜ ನಾನು
ಹಬ್ಬದಿಲ್ಲ ಕಣ, ಹಬ್ಬದ ದಿವ್ಸ ಮಾಡ್ಲಿ. ಜಾಸ್ತಿ ಬೇಕಾ?
ನಡೀರಿ ನಡಿ.
ಇನ್ನು mullayanagiri ಲಿ ಇರೋದು ಈಶ್ವರನ ದೇವಸ್ಥಾನ. ಅದೇ ರೀತಿ ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಇದು. ಅಂದರೆ ಬೆಟ್ಟದ ಮೇಲೆ mullayanagiri ಇರೋದು, ಇದು ಕೆಳಗಡೆ ಇರುವಂಥ ದೇವಸ್ಥಾನ. ಸೊ ಇದಿಷ್ಟೂ ಅಂದರೆ mullayanagiri ದೇವಸ್ಥಾನ ಬಂದು ಸುತ್ತ ನೂರ ಎಪ್ಪತ್ತು ಹಳ್ಳಿಗೆ ಮನೆ ದೇವರಂತೆ. ಸೊ ಅಲ್ಲಿನ ಜನಕ್ಕೆಲ್ಲ ಅದು ಮನೆ ದೇವರು. ಇನ್ನು ನಾವು ಕೆಳಗಡೆ ಬಂದು ಈ ದೇವಸ್ಥಾನ ಕೂಡ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. mullayanagiri ಗೆ ಬರೋವಾಗ ಅಲ್ಲೊಂದು ಟರ್ನಿಂಗ್ ಸಿಗುತ್ತೆ, ಅಂದರೆ ಪೀಕಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಆ ರೂಟ್ ಸಿಗುತ್ತೆ. ಸೊ ಅಲ್ಲಿ ಎಕ್ಸಾಕ್ಟಾಗಿ ನಮಗೊಬ್ಬರು ಆಕಸ್ಮಿಕವಾದ ಭೇಟಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾವು ಅಂದ್ಕೊಂಡೇ ಇರಲಿಲ್ಲ ಅವ್ರನ್ನ ನೋಡ್ತೀವಿ ಅಂತ ಅಂದ್ಬಿಟ್ಟು. ಅವ್ರದ್ದೇ ಆಗಿರುವಂಥ ಟ್ಯೂನ್ನ ಸೆಟ್ ಮಾಡಿ ಹಾಡೋದಕ್ಕೆ ಅವ್ರು ಫೇಮಸ್ ಆಗಿರೋದು. ಆ್ಯಕ್ಚುಲಿ ಅವ್ರ ವೀಡಿಯೋಸ್ ಎಲ್ಲ ತುಂಬಾ ವೈರಲ್ ಆಗಿತ್ತು. ಅವ್ರು ಯಾರು ಅಂತ ಅಂದರೆ
ಇವರು ಬೆಂಗಳೂರವರೇ, ನೀವು ಬೆಂಗಳೂರವರೇ.
ಹಾಕ್ಬಿಡ್ರಿ ಅಲ್ಲಿವರೆಗೂನು.
ಎಸ್, ಕಾಫಿನಾಡು ಚಂದು ಅಂತ ಅಂದ್ಬಿಟ್ಟು ವೈರಲ್ ಆಗಿದ್ರಲ್ಲ, ಸೊ ಅವರು ಆಕಸ್ಮಿಕವಾಗಿ ಒಂದು ಟರ್ನಿಂಗ್ ಪಾಯಿಂಟ್ ಹತ್ರನೇ ಸಿಕ್ಕಿದ್ರು. ಸೊ ಹೋಗೋ ಬರೋನ್ನೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ನಿಜವಾಗ್ಲೂ ನಾವು ಮಾತು ಜಸ್ಟ್ ಒಂದು ಹಾಯ್ ಹೇಳಿದ್ದಷ್ಟೇ, ಅವರೇ ನಿಲ್ಲಿಸಿ ಅವರೇ ಮೊಬೈಲ್ ತೊಗೊಂಡು ಹಾಡು ಹೇಳಿ ಎಲ್ಲ ಅವರೇ ಮಾತಾಡಿಸಿ ಕಳಿಸಿದ್ರು.
ಇರತಕ ಖುಷಿಯಾಗಿರ್ಬೇಕಲ್ಲ, ಮಾಡ್ಬೇಡ ಗಾಂಚಲಿ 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 ಮಾಡ್ದೋದಾರಲ್ಲ, ಏನೇನೋ ಆಗೋದ್ರಲ್ಲ. ನಾವು ಫಾರ್ಟಿ ಫೈವ್ ಆದ್ರೂ ಯಾರಿಗೇನು ಕಮ್ಮಿ ಇಲ್ಲ. ಫಾರ್ಟಿ ಫೈವ್ ಏಜ್ ಆದ್ರು ನೋಡಿ ಇವ್ರ ಹಂಗೆ ದಿನಲ್ಲ.
ಕಾಫಿ ನಾಡು ಚಂದ್ರ ನಿಂಗೆ
ಇವ್ರದ್ದು
ನೆಕ್ಸ್ಟ್
ಮಿಸ್ಸಸ್ ಬಂದಿದ್ದಾರಾ?
ಇದಾರೆ.
ಕರೀರಿ ಮತ್ತೆ ನಿಮ್ ಜೋಡಿ ಜೊತೆ. ನಮ್ ಜೋಡಿ ಮನೇಲಿದ್ದಾರೆ.
ರೂಪ.
ಅಣ್ಣ ಚೆನ್ನಾಗಿದ್ದೀರಾ? ಎಲ್ರಿಗೂ ಒಳ್ಳೇದಾಗ್ಲಿ.
ಓ ನೋಡೋಣ ನಿಮ್ಮ
ಇಲ್ಲಿ ಆಸ್ಪತ್ರೆ ಸೇರ್ಸಿದೀನಿ, ಕಣ್ಣ ಆಪರೇಷನ್ಗೆ, ದೇವಸ್ಥಾನಗಳಿಗೆ ಅಕ್ಕಿ ಎಲ್ಲ ಕೊಡ್ಸಿದೀನಿ. mullayanagiri ಸ್ವಾಮಿ ದೇವಸ್ಥಾನ ಮುಂದೆ ಸುಳ್ಳು ಹೇಳಿದ್ರೆ ನಮ್ಮ ಬಾಯಿಗೆ ಹುಳ ಬೀಳುತ್ತೆ, ಸುಳ್ಳು ಹೇಳ್ಬಾರ್ದು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಷ್ಟೇ. ಏನಂತೀರಾ?
ಅವರು ರೆಸ್ಟಲ್ಲಿ ಇದಾರೆ ಬಿಡಿ.
ಹಾ ಹಾ ಹೆಸರು ಹೇಳಿ.
ಸೋಮಶೇಖರ್.
ಸೋಮಶೇಖರಣ್ಣ. ನಾನು ಪುನೀತ್ ಅಣ್ಣ, ಶಿವಣ್ಣನವರ ಅಭಿಮಾನಿ. ಕರ್ನಾಟಕದ ಜನತೆಗೆ ಕಾಫಿ ನಾಡಿಸನ್ನು ಮಾಡ್ತಿರೋ ನಮಸ್ಕಾರಗಳು. ಸೋಮಶೇಖರಣ್ಣ ಮತ್ತೆ ಆ ಫ್ರೆಂಡ್ಸಿಗೆ. ಮತ್ತೆ ನೋಡಿ ನಾವ್ ಹೆಂಗಿದ್ವಿ ಅಂತನಾ, ಇವ್ರು ಅಂಬರೀಷ್ ಅಣ್ಣ, ನಾನ್ ಶಿವಣ್ಣ.
ಎಸ್, ಕಾಫಿನಾಡು ಚಂದು ಅವ್ರನ್ನ ನೋಡಿ ಮೀಟ್ ಮಾಡಿ ಮಕ್ಳಿಗೂ ಖುಷಿ ಆಯಿತು ಅವ್ರನ್ನ ನೋಡಿ, ಮೊಬೈಲಲ್ಲಿ ನೋಡ್ತಿದ್ರಲ್ವ. ಸೊ ಹಾಗಾಗಿ ಸರ್ಪ್ರೈಸಿಂಗ್ ಅಂತ ಹೇಳ್ಬೋದು ಅಷ್ಟೆ. ಅವ್ರನ್ನ ನೋಡಿ ಮಾತಾಡಿಸ್ಕೊಂಡು ಹಾಗೆ ಕೇಳಿದ್ರಲ್ಲ ಹಾಡುಗಳೆಲ್ಲ ಯಾವ ರೀತಿ ಹೇಳಿದ್ರು ಅಂತ, ಅವ್ರದ್ದೇ ಒಂದು ಟ್ಯೂನ್ ಸೆಟ್ ಮಾಡ್ಕೊಂಬಿಟ್ಟಿದ್ದಾರೆ ಬರ್ತ್ಡೇ ವಿಶ್ ಮಾಡೋದೆಲ್ಲ. ಸೊ ಅದನ್ನು ಹೇಳಿ ಕೊಟ್ಟರು. ಇನ್ನು ನಾವು ನೆಕ್ಸ್ಟು ಹೊರಟಿದ್ದು ಬಂದು ಫಾಲ್ಸ್ಗೆ, ಅಂದರೆ ಬಾಬಾ ಬುಡಂಗಿರಿಗೆ ಹೊರಟ್ವಿ. ಆನ್ the way ಒಂದು ಫಾಲ್ಸ್ ಸಿಗುತ್ತೆ, ಅದು ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಅದಾದಮೇಲೆ ಇನ್ನೊಂದು ಫಾಲ್ಸ್ ಬಂದು jhari falls, ಅಲ್ಲಿಗೆ ಹೋಗಬೇಕಾಗಿತ್ತು.
ವಿಡಿಯೋ ಮಾಡ್ಕೊತಿದ್ದೀನಿ. ಕಾಲು ಕೊರಿತಾ.
ನೆಕ್ಸ್ಟ್ ಬಾಬಾ ಬುಡಂಗಿರಿಗೆ ಹೋಗುವಾಗ ಈ ಫಾಲ್ಸ್ ಸಿಗುತ್ತಲ್ಲ, ಸೊ ಇಲ್ಲಿಗೆ ವಿಸಿಟ್ ಮಾಡಿ ಅಲ್ಲೂ ಕೂಡ ಫೋಟೋಸ್ನ ತಗೊಂಡು ಹೊರಟ್ವಿ. ಇನ್ನು ಇಲ್ಲಿ ನೀರಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ಅಂದರೆ ಫ್ರೀಝರಲ್ಲಿ ಐಸ್ ಕ್ಯೂಬ್ಸ್ ಎಲ್ಲ ಯಾವ ರೀತಿ ಕೊರಿತಿರುತ್ತೆ ನೋಡಿ ಆ ಥರ. ಮಕ್ಕಳಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಅಂತಿರು, ಒಂದು ಸ್ವಲ್ಪ ಹೊತ್ತು ಕಾಲು ಕೆಳಗಡೆ ಇಡೋರು ಮತ್ತು ಕಂಬಿ ಮೇಲೆ ಇಡೋರು. ಸೊ ಈ ಒಂದು ಜಾಗನ ವಿಸಿಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ಜರಿ ಫಾಲ್ಸಿಗೆ ಹೊರಟ್ವಿ.
ಕೇಳು ಆಂಟಿನ ಎಷ್ಟೊತ್ತಿಂದ ನೀವು ಸ್ವಿಮ್ಮಿಂಗ್ ಪೂಲ್ಗೆ ಅಂತ.
ಕೊಡ್ಚಾದ್ರಿ.
ಓ, ಅದು ಕಲ್ಲು.
ಏ, ಅದು ಸಕ್ಕತ್ತಾಯ್ತು ಅದು.
ಕಲ್ಲು.
ಸಿಕ್ಕಾಪಟ್ಟೆ ಚೂಕಲ್ಗಳು ಹೆಂಗಿತ್ತಲ್ಲಿ, ಟರ್ನ್ ಮಾಡಕ್ಕೂ ಜಾಗ ಇಲ್ಲ ಗಾಡಿಗಳು, ಅಲ್ಲೇ ತೋರ್ಸ್ಬೋದು.
ಇದಾದ್ರೂ ರೋಡ್ ಹಂಗೆ ಇದೆ. ಹ್ಮ್. ಅವ್ರ ಇದಾದ್ರೂ ರೋಡು. ಹಿಂಗೆ ಮಲಗಿಸ್ಬಿಡೋರು, ಹಿಂಗೆ ಮಲಗಿಸ್ಬಿಡೋರು.
ಸಾಕು, ಆಫ್ ಮಾಡಿ. ಸೇಮ್ ಇದೇ ತರ ಹ್ಯಾಂಡ್ಲ್ ಕೊಟ್ಟಿದ್ರು ಇಟ್ಕೊಳಕ್ಕೆ.
ಹ್ಮ್.
ಅಲ್ಲಾಡ್ರಮ್ಮ.
ಅಲ್ಲೋಡೆ.
ಕಿತ್ಕೊಂಡ್ಬಿಟ್ಟಿದಾರಲ್ಲಪ್ಪ.
ಬಕೆಟ್ ಅಂದ್ರೆ
ಹಾ? ಏ, ಬಟ್ಟೆ ಬಿಸಿಕ್ಕೆ ಇದು ಈಗ.
ನೋನು.
ನೋಡು, ನೀನ್ ಕಾಣ್ಬಿಡು.
ಹ್ಯಾಟ್ ಕೊಡಿಲಿ ಪ್ರಕೃತಿ.
ಈ ತರ ಬೇಗ ಹೊಡಿಬೇಕು.
jhari falls ನೋಡಿಕೊಂಡು ನೆಕ್ಸ್ಟ್ bababudangiriನೂ ನೋಡ್ಕೊಂಡು ಬಂದ್ವಿ. ಇನ್ನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ಸ್ವಲ್ಪ ರಿಸ್ಟ್ರಿಕ್ಟೆಡ್ ಇರುತ್ತೆ ಅಂತ ಅಂದ್ಬಿಟ್ಟು. ಆನ್ the way ಬರೋವಾಗ ಒಂದು ಸ್ಪೈಸ್ ಸ್ಪೈಸಸ್ ಎಲ್ಲ ಈ ರೀತಿ ಡಿಸ್ಪ್ಲೇ ಇಟ್ಟಿದ್ರು. ಸೊ ನೋಡಿಬಿಟ್ಟು ನಾವು ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಸಿದ್ವಿ. ಸ್ಪೈಸಸ್ಸು, ಡ್ರೈ ಫ್ರೂಟ್ಸು ಎಲ್ಲ ಐಟಮ್ಸು ಕೂಡ ಇಲ್ಲಿತ್ತು. ಸೊ ಕಮ್ಮಿ ಬೆಲೆಗೆ ಸಿಗ್ಬೋದು ಅಂತ ಅಂದ್ಕೊಂಡು ನಿಲ್ಸಿದ್ವಿ. ಎಲ್ಲ ಸ್ಟೋರಲ್ಲೆಲ್ಲ ಎಲ್ಲ ಫ್ರೆಶ್ I spices items ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಕಸೂರಿ ಮೇಥಿ, ಚಕ್ಕೆ, ಲವಂಗ ಮತ್ತು ಇದು ಸೀಡ್ಸ್ ಎಲ್ಲ ಸಿಗುತ್ತಲ್ಲ, ಕರ್ಬೂಜ ಹಣ್ಣಿನ ಸೀಡ್ಸು, ಆಮೇಲೆ ಏನೇನೋ ಸೀಡ್ಸ್ ಇರುತ್ತೆ. ಮತ್ತು ರೋಸ್ ಪೆಟಲ್ಸ್ ನೋಡ್ತಿರ್ಬೋದು ಒಣಗಿಸಿರುವಂಥದ್ದು, ಆಮೇಲೆ ಒಣಶುಂಠಿ, ಜಾಕಾಯಿ, ಜಾಪತ್ರೆ, ಪಲಾವ್ ಎಲೆ, ಈ ರೀತಿ ಎಲ್ಲ ಥರ ಸ್ಪೈಸಸ್ ಕೂಡ ಇಲ್ಲಿತ್ತು. ಒಳಗಡೆನೂ ಕೂಡ ಶಾಪ್ ದೊಡ್ಡದಾಗೇ ಇತ್ತು. ಸೊ ಹಾಗಾಗಿ ಹೋದ್ವಿ, ಏನೇನಿದೆ ಅಂತ ನೋಡೋಣ ಅಂತ.
ಇಬ್ರು ಸರಿಗಿದ್ದೀರಾ?
ಏ,
ಏನ್ರದು ಇದು?
ಎಲ್ಲೋ
ಮಣ್ಣಿಂದ
ಕಾಫಿ
ಅಲ್ಲ, ಮಣ್ಣಿಂದ
ಕಾಫಿ ಕಾಫಿಯಲ್ಲಿ ಮಾಡಿರೋದು.
ಕಾಫಿಯಲ್ಲಿ ಮಾಡಿರೋದು ಅಂದ್ರೆ ಕಾಫಿ ಸೀಡ್ಸಾ? ಕಾಫಿ ಸೀಡ್ಸಲ್ಲಿ ಮಾಡಿರೋದಾ?
ಕಾಫಿ ಸೀಡ್ಸ್ ಇಂದ ಮಾಡೋರೆ.
ಎಷ್ಟು ಎಷ್ಟು?
ಇನ್ನೂರು ರೂಪಾಯಿ.
ಏ ಇನ್ನೂರು ರೂಪಾಯಿ ಅಂದ್ರೆ ಬಿಡಲ್ಲ.
ಇದು
ಟೂ ಹಂಡ್ರೆಡ್.
ಐದೇ ಅಲ್ಲ ಕಾಫಿನೇ.
ಕಮ್ಮಿ ಮಾಡ್ಕೊಳ್ಳಿ,
ಇದೆಷ್ಟು?
ಜಾಸ್ತಿ ತಗೊಂತೀವಿ, ಕಮ್ಮಿ ಮಾಡ್ಕೊಳ್ಳಿ.
ಇದು ಕೋಕೋನಟ್ ಆಯಿಲ್,
ಇದೆಷ್ಟು ಇದು?
ಮುನ್ನೂರು.
ಹ್ಮ್ ವಾವ್,
ಕೋಕೋನಟ್ ಆಯಿಲ್.
ನೋಡಿ, ಕಾಫಿ ಸೀಡಲ್ಲಿ ಮಾಡಿರೋದಂತೆ. ಹಾ
ಹೌದಾ?
ಹ್ಮ್ ನಾನು ಅದೇ ಅಂದೆ, ಇದು ವುಡ್ ಥರನೂ ಇಲ್ಲ, ಪಾಟ್ ಇದು ಇದು ಥರನೂ ಇಲ್ಲ.
ಟೂ ಹಂಡ್ರೆಡ್ ರುಪೀಸ್ ಕಾಸ್ಟ್ಲಿ ಆಯ್ತು ಕಣ್ರಿ, ಅಲ್ವಾ?
ಕಾಫಿ
ಟೂ ಹಂಡ್ರೆಡ್ ರುಪೀಸ್ ಕಾಸ್ಟ್ಲಿ
ಕಾಸ್ಟ್ಲಿ ಆಯಿತು. Tea powder don't ಟಚ್
ಅಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಏನೋ ತಗೊಂಬರಪ್ಪ.
ಅಲ್ವಾ?
ಹ್ಮ್
ಕೇಳ್ದೆ ನಾನು, ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ತಗೊಂತೀವಿ ಅಂತ. ಇಲ್ಲ ಇಲ್ಲ ಅಂದರು.
ಹ್ಮ್ ನೋಡು, ತಿನ್ನಕ್ ಅನ್ಸುತ್ತೆ, ಖಾರ ಹಾಕಿರೋದು.
ಹ್ಮ್
ಕಾಫಿ ಫಿಲ್ಟರ್ ಇದು.
Golden sandal. ಇನ್ನು ಇಲ್ಲಿ ಇಟ್ಟಿರುವಂಥ ಐಟಮ್ಸ್ ಏನೇ ಇದ್ರೂ ಎಲ್ಲ ಕಾಸ್ಟ್ಲಿ ಇತ್ತು. ಆ, ಎಲ್ಲ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾ ಇದ್ರು. ಹಾಗೇನೆ ಪ್ಲಾಂಟ್ ಬೇಸ್ಡ್ ಐಟಮ್ಸ್ ಇಲ್ಲಿ ಜಾಸ್ತಿ ಇದ್ದಿದ್ದು, ಮತ್ತು ಸ್ಪೈಸಸ್, ಡ್ರೈ ಫ್ರೂಟ್ಸು, ಎಲ್ಲ ಐಟಮ್ಸ್ ಎಲ್ಲ ರಿಚ್ ಆಗಿ ತುಂಬ ಚೆನ್ನಾಗಿತ್ತು. ಆದರೆ ತುಂಬಾನೇ ಹೆವಿ ಕಾಸ್ಟ್ಲಿ ಹೇಳ್ತಾ ಇದ್ರು. ಏಲಕ್ಕಿನೇ ಒನ್ ಫಿಫ್ಟಿ ಗ್ರಾಮ್ಗೆ nine hundred and twenty rupees ಏನೋ ಹೇಳಿದ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ತಗೊಳ್ಳೋವಂಥ ಪ್ರಾಡಕ್ಟ್ಸ್ ಅಂದರೆ ಬೆಂಗಳೂರಲ್ಲಿ ಏನು ತೊಗೊತೀವಿ ಅದೇ ಎಷ್ಟು ಚೀಪ್ ಅನ್ಸುತ್ತೆ. ಸಿಕ್ಕಾಪಟ್ಟೆ ರೇಟ್ ಇತ್ತು ಮಾತ್ರ. ಮತ್ತೆ ಎಲ್ಲ ಪ್ಯಾಕ್ಡ್, ಯಾವುದು ಕೂಡ ಲೂಸ್ ಇಲ್ಲ. ಹೊರಗಡೆ ಮಾತ್ರ ಲೂಸ್ ಆಗಿ ಕೊಡೋ ರೀತಿ ಕವರ್ಸ್ ಅಲ್ಲಿ ಪ್ಯಾಕ್ ಮಾಡಿಟ್ಟಿದ್ರಿಂದ ನಾವು ಬಂದ್ವಿ, ನೋಡೋಣ ತಗೊಳ್ಳೋಣ. ಆಕ್ಚುಲಿ ಸ್ಪೈಸಸ್ ಎಲ್ಲ ಇಂಥ ಜಾಗದಲ್ಲ ಕಮ್ಮಿ ಇರಬೇಕು, ಅಂದ್ರೆ ಅಲ್ಲೇ ಬೆಳೆಯೋದ್ರಿಂದ. ಬಟ್ ಎಲ್ಲ ಹೆವಿ ಕಾಸ್ಟ್ಲಿ ಹೇಳ್ತಾ ಇದ್ರು. ಸೊ ನಾವೇನು ಕೂಡ ತಗೊಳ್ಳಿಲ್ಲ. ಕಾಫಿ ಕಪ್ ನನಗೆ ತುಂಬಾ ಇಷ್ಟ ಆಯ್ತು, ಕಾಫಿ ಸೀಡಲ್ಲಿ ಮಾಡಿರುವಂಥದ್ದು ಅದು. ಆ, ಅದನ್ನು ಕೂಡ ಅಷ್ಟೇ ಕಮ್ಮಿ ಕೇಳಿದ್ವಿ, ಒಂದು ನಾಲ್ಕು ಐದು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕಮ್ಮಿ ಮಾಡಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಾವೇನು ಕೂಡ ತಗೊಳ್ಳಿಲ್ಲ, ಜಸ್ಟ್ ನೋಡ್ಬಿಟ್ಟು ಹಾಗೆ ಬಂದ್ವಿ. ಎಲ್ಲ ನಮ್ಮ ಬೆಂಗಳೂರಲ್ಲೇ ಎಷ್ಟೋ ಪರವಾಗಿಲ್ಲ, ಕಂಪೇರಿಟಿವ್ಲಿ ಚೀಪಾಗಿ ಸಿಗತ್ತೆ. ಸೊ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದಾಗ. ಇಲ್ಲಿಂದ ಹೊರಟ ನಂತರ ನೆಕ್ಸ್ಟ್ ನಾವು ರೂಮ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಇನ್ನು ಸ್ಟೇ ಆಗೋದಕ್ಕೆ, ಯಾಕಂದರೆ ಜರ್ನಿ ಮಾಡಿ ಸಾಕಾಗಿತ್ತು, ಎಲ್ಲರಿಗೂ ಕೂಡ ಸ್ಟ್ರೈನ್ ಆಗಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೇಬೇಕಾಗಿತ್ತು. ಹಾಗಾಗಿ ಚಿಕ್ಕಮಗಳೂರಲ್ಲೇ ಅಂದರೆ ಔಟ್ಸ್ಕರ್ಟ್ಸಲ್ಲಿ ರೂಮ್ ತೊಗೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ರಿಫ್ರೆಶ್ ಆಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಎಲ್ಲ ಒಟ್ಟಿಗೆ ಸೇರಿಕೊಂಡ್ವಿ. ಆ್ಯಕ್ಚುಲಿ ಅಲ್ಲಿ ಫೈರ್ ಕ್ಯಾಂಪ್ ಕೂಡ ಇತ್ತು, ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ.
ಬೊಂಬೆ ಬೊಂಬೆ ಓ ಬೊಂಬೆ, ನಿನಗೂ ನಿನಗೂ ಒಳಗು ಹೊರಗು ನಂಟು ಇದೆ, ಒಂದು ಗಂಟು ಇದೆ.
ರಾಣಿ ರಾಣಿ ಯುವರಾಣಿ ನೀ ದೀಪ ಇರದೆ ಬೆಳಕು ಬರದೆ ಕಾಯುತ್ತಿದೆ ಮನೆ ಮಬ್ಬಲಿದೆ. ನನಗಿಂತ ನೀ ಹೆಚ್ಚು, ನಿನಗಿಂತ ನಾ ಹೆಚ್ಚು, ಈ ಭಾವನೆ ಬರಿ ಹುಚ್ಚು. ಬಾ ಮನೆ ದೀಪ ಹಚ್ಚು, ಬಾ ನನ್ನರಸಿ ನನ್ನರಸಿ ಬಂದೆ ಬಂದೆ ನರಸಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ.
ನಿಮ್ಗೆ ಲೇಡೀಸ್ ಆಡೋದ ಕೊಡ್ಲಾ?
ಇನ್ನೇನಿರುತ್ತೆ?
ನಮ್ಮನೇಲಿ ರೇಡಿಯೋ ಇದೆ, ನಮ್ಮ ಅಪ್ಪ ಯೂಸ್ ಮಾಡ್ತಿದ್ರು ಅದನ್ನು. ಎಷ್ಟು ವರ್ಷದ ಗೊತ್ತಾ ಅದು?
ಹೌದಾ? ಎಫ್ ಎಂ ರೇಡಿಯೋ.
ಫಿಲಿಪ್ಸ್ ಕಂಪ್ನಿದು, ಈಗಲೂ ಓಡುತ್ತೆ, ಈಗಲೂ ಚೆನ್ನಾಗಿ.
ಹ್ಮ್. ಹೌದಾ?
ಸಾಂಗ್ ಬಿಟ್ಬಿಡ್ತೀನಿ ಸುಪ್ರಭಾತಿಂದ
ಆಂಟಿ, ಮೈಕ್ ಹತ್ರ ಇಟ್ಕೊಳ್ಳಿ ಆಂಟಿ, ಇಲ್ಲಾಂದ್ರೆ ಇದಕ್ಕೆ ಸೌಂಡ್ ಕೊಡ್ತೀನಿ ತಡೀರಿ.
ಇರುತ್ತೆ. ಅದೇನ್ ಚೇಂಜ್ ಮಾಡಂಗಿಲ್ಲ, ಎಂತ ಮಾಡಂಗಿಲ್ಲ.
ನೈನ್ ಟು ಪಾಯಿಂಟ್ ಸೆವೆನ್ ಹಾಕ್ತೀನಿ.
ಏನೇ ಮಾಡಿದೆ ನೋಡ್ದಾ?
ಇವಾಗ ನೀವು ಕೊಡೋಕಿನ ಮುಂಚೆ ನಿಮಗೆ ನಡುವೆ ನಾನು ಟೇಕ್ ಮಾಡಿ ಮಕ್ಳು ಹೆಣ್ಮಕ್ಳು ಹೆಂಗೈತೆ ಅಂತ ಆಮೇಲೆ ನೋಡೋದು.
ಹಲೋ, ಮನೆ ಮನೆ ಮಾಡ್ ರೂಮ್ ಮಾಡ್ಕೊಂಡಿದ್ದೀವಿ.
ಇಲ್ಲೇ ಬನ್ನಿ.
ಅರ್ಧ ಕಿಲೋಮೀಟರ್ ಹೋಗೋದು
ಇಲ್ಲ, ಅಲ್ಗಲ್ಲ, ಈಗ ಬೇರೆ ರೂಮ್ ಮಾಡಿದ್ವಿ.
ಇಲ್ವಂತೆ.
ಅಂಕಲ್ ಗಾಡಿ ಕಿತ್ತಾಳೆ.
ಲಾಕ್ ಮಾಡ್ದಾ?
ಊಟ ಆಯ್ತಾ?
ನನ್ ದೂರ ಇಟ್ಕೊ ಮೊಬೈಲ್ನ. ಸಾಕ್ ಸಾಕ್ ಬಿಡಪ್ಪ.
ಚಲುವೆ ಚಲುವಿನ ಹೂವೇ ಸೌಗಂಧ ಮೈಯೆಲ್ಲ ತುಂಬಿಕೊಂಡಂತೆ ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದೆ. ಯಾರೇ ನೀನು ಮಲ್ಲಿಗೆ ಹೂವೇ ಏಳೆ ಓ ಚಲುವೆ ಚಲುವಿನ ಹೂವೇ. ಶಬಾ.
ಫೈರ್ ಕ್ಯಾಂಪಿಂಗಲ್ಲಿ ಮಕ್ಕಳ ಜೊತೆ ಸ್ನ್ಯಾಕ್ಸ್ ತಿನ್ಕೊಂಡು ಹಾಡು ಹೇಳ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ನಿಜವಾಗ್ಲೂ. ಆ ಸ್ಪೀಕರ್ ಮತ್ತು ಮೈಕ್ ತಂದಿದ್ದು ತುಂಬಾ ಒಳ್ಳೆಯದಾಯಿತು. ಅದರಿಂದ ಒಂದು ಒಳ್ಳೆ ಟೈಮ್ ಪಾಸ್ ಆಯಿತು ನಮಗೆ. ಇಲ್ಲಾಂದರೆ ರೂಮಲ್ಲಿ ಟಿ ವಿ ನೋಡ್ಕೊಂಡು ಕೂತ್ಕೋಬೇಕಾಗಿತ್ತು ಅಷ್ಟೇ. ಸೊ ಇನ್ನು ಇದು ಬಂದು ನಾವು ಹಾಲ್ಟ್ ಆಗಿದ್ದಂಥ ಹೋಮ್ ಸ್ಟೇ. ಸೊ ಇದೆಲ್ಲ ವುಡನ್ ಹೋಮ್ ಥರ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಾಗೆ ಸುತ್ತ ನೇಚರ್ ನೋಡ್ತಿರ್ಬೋದು, ಸುತ್ತ ಎಲ್ಲ ಗ್ರೀನರಿ ಇದೆ. ಹಾಗೆಯೇ ಇಲ್ಲಿ ಹಾರ್ಸ್ ರೈಡಿಂಗ್ ಕೂಡ ಇದೆ ಅಂತ ಹೇಳಿದರು. ಅರ್ಲಿ ಮಾರ್ನಿಂಗ್ ಅಂದರೆ ಏಯ್ಟ್ ತರ್ಟಿ ಮೇಲೆ ಮಕ್ಕಳಿಗೆ ಅಂತ. ಆ್ಯಕ್ಚುಲಿ ಇದು ಹಾರ್ಸ್ ರೈಡಿಂಗ್ ಕ್ಯಾಂಪ್ ಕೂಡ ಮಾಡಿದ್ದಾರೆ, ಅಂದರೆ ಹಾರ್ಸ್ ರೈಡಿಂಗ್ ಎಲ್ಲ ಹೇಳ್ಕೊಡ್ತಾರಂತೆ ಇಲ್ಲಿ. ಸೊ ಹಾಗಾಗಿ ಮಕ್ಳಿಗೂ ಕೂಡ ಹಾರ್ಸ್ ರೈಡಿಂಗ್ ಮಾಡಿಸ್ಕೊಂಡು ಬೆಳಗ್ಗೆ ಕರ್ಕೊಂಡು ಹೋಗ್ಬೋದಲ್ಲ ಅಂತ ಅಂದ್ಬಿಟ್ಟು. ಇನ್ನು ಫೈರ್ ಕ್ಯಾಂಪಿಂಗ್ ಎಲ್ಲ ಮಾಡಿದ್ದೆಲ್ಲ ಜಾಗ ಬಂದು ನಮ್ಮ ರೂಮ್ ಆಪೋಸಿಟ್ಟಲ್ಲೇ ಇದೆ. ಸೊ ನೋಡ್ತಿರ್ಬೋದು, ಈ ಒಂದು ಜಾಗದಲ್ಲೇ ನಾವು ಫೈರ್ ಕ್ಯಾಂಪ್ ಹಾಕಿದ್ದಿದ್ದು ನೈಟು. ಆ್ಯಕ್ಚುಲಿ ನೈಟ್ ಬಂದಾಗ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏನೂ ಕಾಣಿಸಲ್ಲ ಯೂಶ್ವಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಫುಡ್ಡೆಲ್ಲ ಪರವಾಗಿಲ್ಲ ಅಂತ ಅನ್ನಿಸ್ತು, ಬಟ್ ಹೋಮ್ ಸ್ಟೇ ಚೆನ್ನಾಗಿದೆ. ಇದೇ ನಾವು ಫೈರ್ ಕ್ಯಾಂಪಿಂಗ್ ಮಾಡಿದ್ದಿದ್ದು. ಸೊ ಇನ್ನು ಡಿನ್ನರ್ ಮಾಡಿದ್ದಿದ್ದು ಅದು ಬ್ಯಾಕ್ ಸೈಡಲ್ಲಿರುವಂಥ ಡಿನ್ನರ್ ಹಾಲಲ್ಲಿ. ಅದಾದಮೇಲೆ ಇದ್ರ ಬ್ಯಾಕ್ ಸೈಡಲ್ಲಿ ಹಾರ್ಸ್ ರೈಡಿಂಗ್ ಹೇಳ್ಕೊಡೋದಕ್ಕೆ ಇದೆ ಜಾಗ. ಸೊ ಅಲ್ಲಿ ಹಾರ್ಸ್ ರೈಡಿಂಗ್ ಮಾಡಿಸ್ಕೊಂಡು ಮಕ್ಕಳನ್ನ ಇನ್ನು ಅಲ್ಲಿಂದ ರಿಟರ್ನ್ ನಾವು ಬೆಂಗಳೂರಿಗೆ ಹೊರಟ್ವಿ.
ಮುಂದಗಡೆ ಹೋಗ್ಲಿ.
ಯಾರಪ್ಪ ಹಾರ್ಸ್ ರೈಡಿಂಗ್ ಮಾಡಿಸೋದು? ಇರೇ ಹಾರ್ಸ್
ದೊಡ್ಡ
ಕೊಡ್ಸ್ದಾ?
ಇಲ್ಲ, ಇವಾಗ ಓಡಿಸ್ಬೇಕು.
ಇಲ್ಲ ಇಲ್ಲ, ರೆಡಿ ಮಾಡ್ತಾರಲ್ಲ.
ಕಮ್ಮಿ
ಝೂಮ್ ಹಾಕು. ಹ್ಮ್ ಅದ್ರಲ್ಲಿ ಮಾಡಿ, ಅದ್ರಲ್ಲಿ ಮಾಡಿದ್ರೆ ಇದ್ರಲ್ಲಿ ಮಾಡೋಣ.
ಕಳ್ಸಿದೀರಾ ಎಲ್ಲ?
ಇಬ್ಬರು ವಿಡಿಯೋ ಮಾಡ್ಕೊಂಡು.
ಬೇಡ ಅಂತೀರಾ?
ಹಾ ಬಸ್ ಏನ್ ಬಸ್ ಸಮಾಚಾರ? ಜರ ಬಿಡ್ಸ ಬಾಸ್. ಏನ್ ಬಾಸ್, ಎಲ್ಲ ನೀವು ಹಿಂಗ ಆಗ್ಬಿಟ್ರೆ, ಪೇಷಂಟ್ಗಳಾಗ್ಬಿಟ್ರೆ ಹೆಂಗೆ ಬಾಸ್?
ಅಯ್ಯೋ, ಒಳ್ಳೆ ತಲೆನೋವು.
ಮನೆಗೆ ಹೋಗೋದು ಬೇಡವಾ? ನೋಡ್ಕೊಂಡೆ ನಿಂತ್ಕೊಂಬಿಡು.
ನೋಡಿ, ಇದು ಅವಳೇ ಹಾಕೊಂಡಿರೋ ಮೆಹಂದಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳೆ.
ಹೋಗಿದ್ದು ಒಂದ್ಸಲಿ ನೋಡ್ಬೇಕು, ಬಿಟ್ಬಿಡ್ಬೇಕು ಅದನ್ನು ಮೈಂಡ್ ಸೆಟ್ಟಲ್ಲಿ.
ನೇಲ್ ಆರ್ಟಲ್ಲೂ ಇಂಟ್ರೆಸ್ಟ್ ಇದೆಯಾ?
ಹ್ಞೂ.
ಹ್ಞೂ
ಇನ್ಮೇಲೆ ಅವಳೇ ನಿನ್ಗೆ ಹಾಕ್ತಾರೆ ಮೆಹಂದಿ.
ಹ್ಞೂ ಅಲ್ಲ, ಒಂದು ಸ್ವಲ್ಪನೂ ಎಷ್ಟು ನೀಟಾಗಿ ಹಾಕಿದ್ದಾಳೆ.
ಇಲ್ಲಿವರೆಗೂ ಆಗ್ದಳೆ.
ಅದೇ ಹೇಳಿದ್ಲು, ತುಂಬ ಡಿಸೈನ್ಸ್ ಹಾಕಿದ್ದೀನಿ ಅಂತ.
ಹ್ಮ್ ಯಾರಿಂದ ಕಲ್ತ್ಕೊಂಡಿವೆಲ್ಲ?
ವಿಡಿಯೋ ನೋಡಿ.
ಡ್ಯಾಡಿಯಿಂದನಾ? ಡ್ಯಾಡಿ ಹಾಕ್ತಾರ?
ನಾನು ಭರತನಾಟ್ಯಂಗೆ ಹೋಗ್ತೀನಲ್ಲ, ಅದರಿಂದನೇ ಹಂಗೆ ಹಂಗೆ ಕಲ್ತ್ಕೊಂಡೆ ನಾನು.
ಕರೆಕ್ಟು.
ಭರತನಾಟ್ಯಮಲ್ಲಿ ಹಾಕ್ತಾರಲ್ಲ.
ಸೊ ಚಿಕ್ಕಮಗಳೂರು ಟ್ರಿಪ್ ಎಲ್ಲ ಚೆನ್ನಾಗಾಯಿತು. ಇನ್ನು ಆನ್ the way ಬರ್ತಾ ಟಿಫನ್ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರಿಗೆ ಹೊರಟ್ವಿ. ಸೊ ಇದಿಷ್ಟಾಗಿತ್ತು Chikkamagaluru travel vlog. So ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, thanks for watching.